ದುಡಿಮೆ ಇಲ್ಲ ಅಂತಂದರೆ ಮಾನವನಿಗೆ ನೆಮ್ಮದಿ ಕೆಳ್ಕೊಂತೀನಿ.
ಹ್ಞೂ
ಯಾವಾಗ ನೆಮ್ಮದಿ ಕೆಡ್ತೈತೆ ಆರೋಗ್ಯ ಹಾಳಾತೈತೆ.
ಹ್ಞೂ ಹ್ಞೂ
ಯಾವಾಗ ಆರೋಗ್ಯ ಹಾಳಾತೈತೋ ಅವ್ರಿಗೆ ಎಫೆಕ್ಟ್ ಆಗ್ತೈತಿ.
ಹ್ಞೂ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವ್ರಿಗೆ.
ನಮಸ್ಕಾರ.
ಈಗ ವ್ಯಾಪಾರ ಮಾಡೋರಿಗೆ ಕೆಲವೊಂದಷ್ಟು ಹಣಕಾಸು ಲಾವಾದೇವಿ ಮಾಡ್ತಾ ಒಂದು ಮಾಡೋವಂಥವ್ರಿಗೆ, ದೊಡ್ಡ ದೊಡ್ಡವರಾಗ್ಬೋದು ಚಿಕ್ಕವರಾಗ್ಬೋದು, ಎಲ್ಲರಿಗೂ ಈಕ್ವಲ್ ಆಗಿ ಕೆಲವೊಂದು ವ್ಯಾಪಾರಗಳಲ್ಲಿ ಅವ್ರು ಎಷ್ಟೇ ಇದು ಮಾಡಿದ್ರು business ಮಾತ್ರ ಡೆವಲಪ್ಮೆಂಟ್ ಆಗಿರಲ್ಲ.
ಹ್ಞೂ ಹೌದು, ಚಿಕ್ಕವರು. ಹೌದು. ಹ್ಞೂ ಹ್ಞೂ
ಪಬ್ಲಿಸಿಟಿ ಮಾಡಿರ್ತಾರೆ, ಪೋಸ್ಟರ್ಗಳು ಬ್ಯಾನರ್ಗಳು ಎಲ್ಲ ಕಡೆ ಹಾಕಿ ಡೆವಲಪ್ಮೆಂಟ್ ಏನೇ ಮಾಡಿದ್ರು ಅದನ್ನು ಪ್ರಮೋಷನ್ ಮಾಡೋಕ್ಕೆ ಒದ್ದಾಡಿ ಖರ್ಚುಗಳು ಮಾಡಿ ಮಾಡಿದರೂ ಕೂಡ ಒಳ್ಳೆ ಪ್ರಾಡಕ್ಟ್ ಇದ್ದರೂ ಕೂಡ ಸೇಲ್ಗಳಾಗ್ತಾ ಇಲ್ಲ, business ಡಲ್ ಆಗಿರುತ್ತೆ.
ಹ್ಞೂ ಹೌದು. ಹ್ಞೂ ಹೌದು
ಈ ಒಂದಷ್ಟು ಹಣಕಾಸಿಗೆ ಸಂಬಂಧಪಟ್ಟಂತೆ ನಾನು ಇಷ್ಟೆಲ್ಲ ಮಾಡ್ತಾಯಿದ್ರು ಯಾಕೋ ನಮ್ಮದು ಇನ್ ಇನ್ಕಮ್ಮು ಸೊ ಮನೆಯಾಗೆ ಅದು ಬರ್ತಾನೇ ಇಲ್ಲ.
ಹೌದು
ಕೊಟ್ಟಿರೋ ವ್ಯಾಪಾರಗಳಲ್ಲಿ ಕೂಡ ಸ್ವಲ್ಪ ಅವ್ರಿಗೆ ಮೋಸ ಆಗುವಂಥದ್ದು, ಕೆಲವೊಂದೆಲ್ಲೋ ಒಂದು ಕಡೆ ಅವ್ರಿಗೆ ಗೊತ್ತಿಲ್ದಿರ ಅವರೇ ನಷ್ಟ ಅನುಭವಿಸ್ಬಿಡ್ತಾರೆ.
ಹೌದು. ಹ್ಞೂ
ಗೊತ್ತಿಲ್ದಿರ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ನೆ loss ಆಗೋಯ್ತು, ಇವೆಲ್ಲ ಎಫೆಕ್ಟ್ಗಳು ಕಾಣಿಸ್ತದೆ ಬಿಸ್ನೆಸ್ಸಲ್ಲಿ.
ಹ್ಞೂ
ಸೊ ಇದಕ್ಕೆ ಏನು ಬೆಸ್ಟ್ ಟಿಪ್ಸು ಪರಿಹಾರ ನಿಮ್ಮ ಕಡೆಯಿಂದ?
ಹಾಂ, ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಅದೇ ಈಗ ಕಾರ್ಯಕ್ರಮ ಸ್ಟಾರ್ಟು ಯಾವುದೇ ಮಾಡ್ತೀವಿ ಅಂದರೂ ಆದಿಮೂಲ ಗಣನಾಯಕನು ವಿನಾಯಕನು ಆ ವಿಘ್ನ ನಿವಾರಕಂತ ತಿಳ್ಕೊಂಡು ಆ ಮಹಾತಾಯಿ ಚಾಮುಂಡೇಶ್ವರಿ ಆ ತಾಯಿ ಅನುಗ್ರಹ ಆಶೀರ್ವಾದ ಮೇಲೆ ಈಗ ಪ್ರತಿಯೊಬ್ಬರು ಇದೇ ಪ್ರಶ್ನೆ ಕೇಳ್ತಾರೆ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಮನೆ ಒಳಗಡೆ ಆಗ್ಬೋದು, ಬಿಸ್ನೆಸ್ಸಲ್ಲಿ ಆಗ್ಬೋದು, ವ್ಯಾಪಾರದಲ್ಲಾಗ್ಬೋದು, ದೊಡ್ಡ ದೊಡ್ಡವರು ಎಲ್ಲನೂ ಅಷ್ಟೇ ಇರುತ್ತೆ.
ಹ್ಞೂ ಇರುತ್ತೆ
ಇದೇನಾಗ್ತದೆ ಅಂತಂದರೆ ಎಲ್ಲ ದುಡಿತಾರೆ.
ಹ್ಞೂ
ಈಗೇನು ಹೇಳ್ತಾರೆ ಅಂತಂದರೆ ನಾವು ಕತ್ತೆ ಥರ ದುಡಿತೀವಿ, ಅಲ್ಲಿ ಸಂಪಾದನೆ ಅದು ಅಷ್ಟು ಕತ್ತೆ ದುಡಿತದೆ, ಹತ್ತಕ್ಕೆ ಬರ್ಬೇಕಲ್ಲ ಅಷ್ಟು ಅಷ್ಟು ಕೆಪಾಸಿಟಿ ದುಡ್ಡು ಬರ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು, ಬರ್ತಾ ಇಲ್ಲ.
ಯಾಕೆಂದರೆ ಈಗ ಕಲಿಯುಗದಲ್ಲಿರೋದೇ ದುಡ್ಡು ಮೇನು.
ಹ್ಞೂ
ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು, ಹಣ ಬೇಕೇ ಬೇಕು.
ಹ್ಞೂ
ನಾವು ಏನೇ ಒಂದು ಬೇಕು ಕೊಂಡ್ಕೊಂತೀವಿ ಅಂದರೂ ಹಣ ಬೇಕು.
ಹ್ಞೂ
ಈಗ ಪ್ರತಿಯೊಬ್ಬರಿಗೂ ಮನೆ ಎಲ್ಲರೂ ದುಡಿತಾರೆ.
ಹ್ಞೂ
ಅಲ್ಲಿ ನೋಡಿದ್ರೆ ಇಷ್ಟು ಬರ್ತೈತೆ, ಮತ್ತು ಅದು ಬೆಳಗ್ಗೆ ನೋಡೋಷ್ಟೊತ್ತಿಗೆ ಇರೋಲ್ಲ, ಮಾಯ ಆಗಿರ್ತದೆ ಖರ್ಚುಗಳು.
ಹ್ಞೂ ಖರ್ಚುಗಳು ಅಷ್ಟು ಬರ್ತವೆ.
ಅಲ್ಲಿ ಬರೋಷ್ಟೊತ್ತಿಗೆ ಅಲ್ಲಿ ಹೋಗ್ತಾನೆ ಇರ್ತದೆ. business ಮಾಡ್ತಾ ಇರ್ತಾರೆ, ಕಷ್ಟಪಟ್ಟು ದುಡಿತಾರೆ, ಎಲ್ಲ ಮಾಡ್ತಾರೆ, ಎಫರ್ಟ್ ಹಾಕ್ತಾರೆ.
ಹ್ಞೂ
ಒಂದು ವ್ಯಾಪಾರ ಮಾಡ್ತಾಯಿದ್ದೀವಿ, ವ್ಯವಹಾರ ಮಾಡ್ತಾಯಿದ್ದೀವಿ, ನಮಗೇನಪ್ಪ business ಅನುಕೂಲ ಆಗ್ತಾಯಿಲ್ಲ, ದುಡ್ಡು ಉಳಿತಾ ಇಲ್ಲ, ನಾವು ಎಷ್ಟು ದುಡಿತೀವಿ, ಏನೇನೋ ಮಾಡ್ತೀವಿ, ದೇವ್ರಿಗೆ ಪೂಜೆ ಮಾಡಿದ್ವಿ, ಆ ದೇವ್ರ ಪೂಜೆ ಮಾಡಿದ್ವಿ, ಎಲ್ಲ ಥರ ಅಷ್ಟಲಕ್ಷ್ಮಿ, ಮಹಾಲಕ್ಷ್ಮಿ, ಗೃಹಲಕ್ಷ್ಮಿ ಎಲ್ಲ ಪೂಜೆಗಳಾಯಿತು, ಎಲ್ಲ ಪೂಜೆಗಳಾಯಿತು.
ಹ್ಞೂ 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 ಎಲ್ಲವೂ ಹ್ಞೂ
ಆದರೂ ನಮಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು, ದುಡ್ಡು ಉಳಿತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಇಲ್ಲಿ ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ ದುಡಿಮೆ ಇಂಪಾರ್ಟೆಂಟ್. ಇಲ್ಲಿ ದುಡಿಮೆ ಇಲ್ಲ ಅಂತಂದರೆ ಮಾನವನಿಗೆ ನೆಮ್ಮದಿ ಕೇಳ್ಕೊಂತೀನಿ.
ಹೌದು. ಹ್ಞೂ
ಯಾವಾಗ ನೆಮ್ಮದಿ ಕೆಡ್ತೈತೆ ಆರೋಗ್ಯ ಹಾಳಾತೈತೆ.
ಹ್ಞೂ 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 ಇಲ್ಲಿ ಆಸ್ಪತ್ರೆಗೂ ಕೊಡಬೇಕು, ಆರೋಗ್ಯನೂ ಹಾಳಾದ್ಮೇಲೆ ಇನ್ನು ದುಡಿಮೆ ಮಾಡೋದಕ್ಕೆ ಎಲ್ಲಿ ಸಾಧ್ಯ?
ಯಾವಾಗ ಆರೋಗ್ಯ ಹಾಳಾತೈತೋ ಅವ್ರಿಗೆ ಎಫೆಕ್ಟ್ ಆಗ್ತೈತೆ. ಹಾಂ ಹೌದು, ಹಾಂ ಹೌದು. ಮನ್ಸಿಗೆ ನೆಮ್ಮದಿ ಇಲ್ಲ ಅಂತ ಈಗ ಮನಸ್ಸು ವಿಶಾಲವಾಗಿರಬೇಕು, ಮನಸ್ಸು ಖುಷಿಯಾಗಿದ್ದಾಗ ದೇಹ ಚೆನ್ನಾಗಿರ್ತದೆ.
ಹ್ಞೂ
ಯಾವಾಗ ಈ ಮನಸ್ಸು ನೀಟಾಗಿರಲ್ಲ, ಯಾವಾಗ ಜಿಗುಪ್ಸೆ ಆಗ್ತದೆ, ದೇಹಕ್ಕೂ ಅದು ಕುಗ್ಗುತ್ತೆ, ಬಾಧೆ ಆಗ್ತಾ ಇರ್ತದೆ.
ಹ್ಞೂ ಕುಗ್ಗುತ್ತೆ. ಹ್ಞೂ
ಈ ಥರ ಆವಾಗ ಏನು ಮಾಡಬೇಕು ಅಂತಂದರೆ ನಮ್ಮ ವೀಕ್ಷಕರು ನೋಡ್ಕೊಂಡು ಒಳ್ಳೆ ದಿನ, ಗುರುವಾರ ಆಗಲಿ, ಭಾನುವಾರ ಆಗಲಿ, ಅಮಾವಾಸ್ಯೆ ಆಗಲಿ, ಪೌರ್ಣಮಿ ಆಗಲಿ, ಗಿಡಗಳು ನೋಡ್ಕೊಬೇಕು.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಎಲ್ಲನೂ ಏನು ಹೇಳ್ತೀವಿ ಅಂದರೆ ಯಂತ್ರ ಮಂತ್ರ ತಂತ್ರ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಕೆಲವು ತಂತ್ರದಿಂದ ಮಾಡಬೇಕು, ಕೆಲವು ಯಂತ್ರದಿಂದ ಮಾಡಬೇಕು, ಕೆಲವು ಮಂತ್ರದಿಂದ ಮಾಡಬೇಕು.
ಹ್ಞೂ
ಅರ್ಥ ಆಯ್ತಾ? ಒಂದೊಂದು ವಿಧಿ ವಿಧಾನಗಳಾಗ ಒಂದೊಂದು ಇರ್ತೈತಿ.
ಓಕೆ.
ಇವರು ಏನು ಮಾಡಬೇಕಪ್ಪ ಅಂತಂದರೆ, ಒಂದು ಉಮ್ಮತ್ತಿ ಗಿಡ, ಉಮ್ಮತ್ತಿ ಒಂದು ಕರೆ ಉಮ್ಮತ್ತಿ ಇದ್ರೆ ಇನ್ನೂ ಸೂಪರ್ ಅದು.
ಹ್ಞೂ ಹ್ಞೂ ಉಮ್ಮತ್ತಿ ಹಾಂ ಹ್ಞೂ ಹ್ಞೂ
ಬಿಳೆ ಉಮ್ಮತ್ತಿಕ್ಕಿಂತ ಕಿರಿ ಅಂದರೆ ಕಪ್ಪು ಉಮ್ಮತ್ತಿ ಸೂಪರ್ ಅದು.
ಕಪ್ಪುದು. ಹ್ಞೂ ಹ್ಞೂ
ಅದು ಒಂದು ಬೇರು. ಅಂದರೆ ಇವರು ಹೆಂಗೆ ಯಾವ ರೀತಿ ತಗೊಂಬರ್ಬೇಕು ಏನೋದು ಆಮೇಲೆ ಹೇಳ್ತೀನಿ.
ಹ್ಞೂ
ಈ ಥರ ಒಂದು ಗಿಡ ನೋಡ್ಕೊಬೇಕು. ಆಮೇಲೆ ಬಂದು ಒಂದು ವಿಷ್ಣುಕಾಂತಿ, ಇದೊಂದು ಗಿಡ, ಹಾಂ ವಿಷ್ಣುಕಾಂತಿ.
ಹ್ಞೂ ವಿಷ್ಣು ಕ್ರಾಂತಿ. ಹ್ಞೂ
ಅದಾದ ಮೇಲೆ ಸಹದೇವಿ, ಆಮೇಲೆ ಹಾಂ ಆಮೇಲೆ ಅದು ಈಶ್ವರಿಯಲ್ಲಿ ಎರಡು ಬರ್ತೈತೆ, ಕಪ್ಪು ಈಶ್ವರಿ ಅಂತ ಹೇಳ್ತೀವಿ.
ಹ್ಞೂ ಸಹದೇವಿ. ಹ್ಞೂ ಹ್ಞೂ
ಅದಾದ ಮೇಲೆ ಏನು ಮಾಡ್ಬೇಕು ಇವರು, ಇದು ತಗೊಂಬೇಕು ಬಿಳಿ ಗುಲ್ಗಂಜಿ.
ಗುಲ್ಗಂಜಿ. ಹ್ಞೂ ಕೆಂಪು, ಕಪ್ಪು, ಬಿಳಿ ಇವೆಲ್ಲ ಇರುತ್ತೆ.
ಹಾಂ, ಬಿಳಿ ಗುಲ್ಗಂಜಿ, ಬಿಳಿದು ಬಿಳಿದು ಅದು ಲಕ್ಷ್ಮೀ ಆಗ ಇದು ಆಗುತ್ತೆ ಅದು.
ಓಕೆ.
ಈ ಥರ ಇವು ಐದು ತಗೊಂಡು ಒಳ್ಳೆ ದಿನದಲ್ಲಿ ಅಮೃತಗಳಿಗೆ ಆಗಲಿ, ಇಲ್ಲ ಅಂತಂದರೆ ಶುದ್ಧವಾದ ಗುರುವಾರ ಇಲ್ಲ ಭಾನುವಾರ, ಅದಕ್ಕೆ ಹೋಗ್ಬಿಟ್ಟು ನಾಳೆ ಭಾನುವಾರ ಇಲ್ಲ ನಾಳೆ ಗುರುವಾರ ಅಂತಂದಂಗೆ ಅಲ್ಲಿಗೆ ಹೋಗ್ಬಿಟ್ಟು ಗಿಡಕ್ಕೆ ಒಂದು ಪೂಜೆ ಮಾಡಿ ಒಂದು ಕಣ ಕಟ್ಟಿ ಬರಬೇಕು.
ಹ್ಞೂ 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 ಕಂಕಣ ಕಟ್ಟಿ, ಹಾಂ ಹ್ಞೂ
ಕಣ ಕಟ್ಟಿ ಕಂಕಣ ಕಟ್ಟಿ ಒಂದು ದಾರ ಕಟ್ಟಿ, ಈ ಥರ ನೀವು ನಮಗೆ ಈ ಥರ ಸಮಸ್ಯೆ ಆಗಿದ್ದೀವಿ, ಈ ಥರ ನಮಗೊಂದು ಒಳ್ಳೇದಾಗಬೇಕು, ಒಂದು ವ್ಯಾಪಾರ ಆಕರ್ಷಣೆಗಳು ಇವೆಲ್ಲ ಹಾಗೆ ನಮಗೆ ಒಂದು ಅನುಕೂಲ ಮಾಡಬೇಕು ತಾಯಿ ಅಂತೇಳಿ ಆ ವನಮೂಲಿಕೆನ ಆ ತಾಯಿನ ಬೇಡ್ಕೊಂಡು ಇದು ಮಾಡ್ಕೊಂಡು ಒಂದು ಚೆಂಬಲ್ಲಿ ನೀರು ಹಾಕ್ಬಿಟ್ಟು ಬರಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಏನು ಮಾಡಬೇಕು, ಮಾರನೇ ದಿನ ಎದ್ದು ಯಾರ ಜೊತೆನೂ ಮಾತಾಡ್ದಿದ್ದಂಗೆ ಮೌನವಾಗಿ ಹೋಗಿ ಈ ಐದೂ ಬೇರುಗಳು ಕಿತ್ಕೊಂಡು ಬರಬೇಕು.
ಹ್ಞೂ ಹ್ಞೂ ಒಂದೇ ದಿವಸನಾ?
ಅಂದರೆ ಉತ್ ಒಂದೇ ದಿವಸನೇ ಮಾಡಬೇಕು ಇವು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಕಸ್ಮಾತ್ ದೂರ ದೂರ ಏನಾನ ಆದರೆ ಇವ್ರಿಗೆ ಅನುಕೂಲ ಆಗಿಲ್ಲ ಅಂತಂದರೆ ಸಿಕ್ಕಿದಾಗ ಸಿಕ್ಕಿದಾಗ ಕಿತ್ಕೊಂಡು ಬರ್ಬೋದು, ಮಾಡ್ಕೊಂಬೋದು.
ಹ್ಞೂ ಹ್ಞೂ
ಒಳ್ಳೆ ದಿನ ತಿಥಿನ ಸ್ಟೋರೇಜ್ ಮಾಡ್ಕೊಂಬೋದು.
ಮಾಡ್ಕೊಂಡು ಸ್ಟೋರೇಜ್ ಮಾಡ್ಕೊಂಡು. ಹ್ಞೂ
ಅಂದರೆ ಪೂರ್ವಕ್ಕಾಗಲಿ ಉತ್ತರಕ್ಕಾಗಲಿ ಹರಿದಿರೋ ಬೇರನ್ನೇ ತರಬೇಕು. ಅಂದರೆ ಎಲ್ಲ ಗಿಡ ಕಿತ್ಕೊಂಬಾರ್ದು, ಗಿಡ ಉಳಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಬೇರು, ಒಂದು ಬೇರು ಇಲ್ಲ ಎರಡು ಬೇರು, ಈಗ ಎಲ್ಲ ಕಿತ್ಕೊಂಬಿಟ್ರೆ ವೇಸ್ಟು.
ಹಾಂ ಹ್ಞೂ ಗಿಡ ಒಣಗೋಗುತ್ತೆ.
ಮತ್ತು ನಾಳೆ ಹೊತ್ತಿನ ಇವ್ರಿಗೆ ಮತ್ತೆ ಅದು ಯೂಸ್ಗೆ ಆಗುತ್ತಲ್ಲ. ನೀವು ನೋಡ್ಕೊಂಡಿದ್ದಾಗ ನೆಕ್ಸ್ಟ್ ಇನ್ನೇನ ಬೇಕು ಅಂತಂದಾಗ ಗಿಡ ಐತೆ ಅನ್ನೋದು ಒಂದು ಅನುಕೂಲ ಆಗುತ್ತೆ.
ಹ್ಞೂ ಹಾಂ ಸೊ ಅಲ್ಲಿ ಗಿಡ ಇದೆ ಅಂತ ಹೋಗ್ಬೋದು.
ಇವು ಒಂದು ಬೇರಾಗಲಿ ಎರಡು ಬೇರಾಗಲಿ ಇಲ್ಲ ತಗೊಂಡು ಇವು ನೀಟಾಗಿ ಕೆಳಗಡೆ ಹಿಡ್ದಿದ್ದಂಗೆ ನೀಟಾಗಿ ಎಲ್ಲ ಶುದ್ಧಿ ಮಾಡಿ ಎಲ್ಲ ತೊಳೆದು ಒಂದು ದೇವ್ರ ಫೋಟೋದ ಹತ್ರ ಆಗಲಿ ಇಲ್ಲ ಶುದ್ಧವಾದ ಜಾಗದ ಹತ್ರ ಮಾಡ್ಕೊಂಡು ಈ ಐದೂ ಬೇರುಗಳು ಕಲೆಕ್ಟ್ ಮಾಡಿ ಅದಕ್ಕೇನು ಮಾಡಬೇಕು, ಅರಿಶಿನ ಕುಂಕುಮ ಅಂದರೆ ಷೋಡೋಪಚಾರ ಪೂಜೆಗಳು ಮಾಡಬೇಕು.
ಹ್ಞೂ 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 ಹ್ಞೂ
ಷೋಡೋಪಚಾರ ಏನಾಯ್ತಲ್ಲ ಪೂಜೆಗಳು ಮಾಡಿ ಅರಿಶಿನ ಕುಂಕುಮ ಕಡ್ಡಿ ಕರ್ಪೂರ ಹೂವು ಎಲೆ ಅಡಿಕೆ ಬಾಳೆಹಣ್ಣು ನೈವೇದ್ಯ ಈ ಥರ ಎಲ್ಲ ಪೂಜೆ ಮಾಡಿ ಮನೆ ಒಳಗಡೆ ತಂದು ಪೂಜೆ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ಮಾಡ್ಬೇಕಂತಂದರೆ ನಮ್ಮ ವೀಕ್ಷಕರಿಗೆ ನನಗೆ ಗೊತ್ತಿದ್ದರೆ ಒಂದು ಆಕರ್ಷಣೆ ಮಂತ್ರ,
ಹ್ಞೂ ಗೊತ್ತಿದ್ರೆ ಮಂತ್ರ.
ಹ್ಞೂ ಅದು ಆಕರ್ಷಣೆ ಮಂತ್ರ ಹಾಕೇಬೇಕು.
ಓಕೆ. ಹ್ಞೂ
ಯಾಕಂತಂದರೆ ಈ ಒಂದು ಯಂತ್ರ ಅಂತ ಹೇಳ್ತೀವಿ, ಮಂತ್ರ ತಂತ್ರ ಅಂತ ಹೇಳ್ತೀವಿ.
ಹ್ಞೂ
ಗಿಡಮೂಲಿಕೆಗಳಿಗೂ ಒಂದು ಮಂತ್ರ ಬೇಕೇ ಬೇಕು.
ಹ್ಞೂ
ಇವಾಗ ಏನು ಹೇಳ್ತೀವಿ ಅಂತಂದರೆ ಪ್ರತಿಯೊಂದಕ್ಕೂ ಒಂದು ಜೀವಕಳೆ ಪ್ರಾಣಕಳೆ ಅಂತ ಹೇಳ್ತೀವಲ್ಲ.
ಹೌದು.
ಇವಾಗ ಗಾಡಿಗೆ ಪೆಟ್ರೋಲ್ ಹಾಕಿಲ್ಲ ಅಂದರೆ ಗಾಡಿ ಓಡಲ್ಲ.
ಹಾಂ ಹೌದು.
ಅಲ್ವಾ? ನಮಗೆ ಊಟ ಹಾಕಿಲ್ಲ ಅಂದರೆ ನಮಗೆ ಸುಸ್ತಾಗೋತೀವಿ.
ಹ್ಞೂ ಹ್ಞೂ
ಆ ಥರ ಆ ಗಿಡಮೂಲಿಕೆಗಳಿಗೆ ಮಂತ್ರ ಹಾಕಬೇಕು.
ಹ್ಞೂ
ಎಷ್ಟು ಸರಿ? ಸಾವಿರದ ಎಂಟು ಸರಿ ಹಾಕಬೇಕು.
ಸಾವಿರದ ಎಂಟು ಸರಿ.
ಆ ಸ್ ಒಂದು ಸಾವಿರದ ಎಂಟು ಸರಿ ಹಾಕಿದಾಗ ಅವು ಜಾಗೃತವಾಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೊಂದು ಶಕ್ತಿ, ಎನರ್ಜಿ ಬಂದು ಕೂತೈತೆ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡ್ಬೇಕು ಇವರು, ಒಳ್ಳೆ ನೀಟಾಗಿರೋಂಥದ್ದು ವೈಟದು ಒಂದು ಬಟ್ಟೆ ತಗೊಂಡು ಅದಕ್ಕೊಂದು ಅರಿಶಿನ ಎಲ್ಲ ಮಾಡಿ ಆಮೇಲೆ ಏನು ಈ ಐದು ಬೇರುಗಳನ್ನ ಗಂಟು ಹಾಕಬೇಕು.
ಹ್ಞೂ ಹ್ಞೂ ಓಕೆ.
ಗಂಟಾಕಿ ಮತ್ತೆ ನೂರ ಎಂಟು ಸರಿ ಮಂತ್ರ ಹಾಕಬೇಕು ಅದಕ್ಕೆ.
ಹ್ಞೂ ಅದಕ್ಕೆ. ಓಕೆ.
ಹಾಕಿ ಆಮೇಲೆ ಒಳ್ಳೆಯ ತಿಥಿ ಒಂದು ದೇವ್ರ ತ ಒಂದು ನೈಟ್ ಇಟ್ಟು ಪೂಜೆ ಮಾಡಿ, ಈಗ ಎರಡು ಗಂಟು, ಎರಡು ಬೇರೆ ತತ್ತಾರೆ, ಎರಡು ಗಂಟು.
ಹ್ಞೂ ಹ್ಞೂ ಹ್ಞೂ
ಒಂದು ಇವರು ಏನಂತಾರೆ ಈ ವ್ಯಾಪಾರ ಮಾಡ್ತಾರಲ್ಲ, ಕಿಜಾರು ತಜೋರಿ, ಹಾಂ ತೋಜರಿ, ಅದು ಕಿಜಾರಿ, ಹೌದು ಕಬಾಡ್ ಕಬಾಡು ಅಲ್ಲಿ ಇಟ್ಟು ಡಾಯರಲ್ಲಿ ಇಟ್ಟು ಅದನ್ನು ಬೆಳಗ್ಗೆ ಸಂಜೆ ಊದುಬತ್ತಿ ಹೊಗೆ ತೋರಿಸ್ಬೇಕು ಅದಕ್ಕೆ.
ಕಿಜರಿ ಅಂತ ಇದು ಅಂತೇಳಿ ಹಣಕಾಸು ಇಡುವಂಥ ಜಾಗ, ದುಡ್ಡು ಇಡುವಂಥ ಒಂದು ಕಬಾರ್ಡ್ ಥರ ಚಿಕ್ಕದು, ಡ್ರಾಯರು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು, ಇವರು ವ್ಯಾಪಾರ ಅಂದರೆ ಇವ್ರು ದುಡ್ಡು ಕಾಸು ಶೇಖರಣೆ ಮಾಡ್ತಾರಲ್ಲ, ಬೀರುವಲ್ಲೇ ಆಗಲಿ ಅಲ್ಲಿ ಇಟ್ಟು, ಇಲ್ಲಾಂದರೆ ಇವ್ರ ಹತ್ರ ಆಗಲಿ ಮಾಡ್ಕೊಂಬೋದು, ಬೀರುವಲ್ಲೇನೋ ಮಾಡ್ಬೋದು, ವ್ಯವಹಾರ ಮಾಡೋರ ಜೋಪಲ್ಲಿ ಇರ್ಬೋದು.
ಹ್ಞೂ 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 ಹ್ಞೂ
ಇಲ್ಲ ಅದಕ್ಕೇನಂದರೆ ವ್ಯವಹಾರ ಮಾಡೋರ ಜೋಪಲ್ಲಿದ್ದಾಗ ಅದಕ್ಕೆ ಸೂತ್ಕವೆಲ್ಲ ಸೋಕಬಾರ್ದು.
ಹ್ಞೂ
ಅದಕ್ಕೆ ಇವರು ಬೀರುವಲ್ಲಿ ಇಟ್ಟರೆ ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ
ಇವಾಗ ನಾವು ದುಡ್ಡು ಕಾಸು ಇಡ್ತೀವಲ್ಲ, ಅಲ್ಲಿ ಬೀರುವಲ್ಲಿ ಇಟ್ಟುಬಿಟ್ಟು ಇದರಿಂದ ಬೆಳಗ್ಗೆ ಸಂಜೆ ಪೂಜೆ ಮಾಡ್ತಾ ಹೋದರೆ ಅಭಿವೃದ್ಧಿ ಅನ್ನೋದು ದಿನ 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 ಇವ್ರಿಗೆ ಜನ ವಶೀಕರಣ, ಜನ ಆಕರ್ಷಣೆ, ಇವರು ಮನ ಬಯಕೆಗಳು ಆಟೋಮೆಟಿಕ್ಕಾಗಿ ಈಡೇರ್ತೈತಿ.
ಡೆವಲಪ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಈಗ ದುಡ್ಡು ಕಾಸು ಇವ್ರು ಮಾಡ್ತಾ ಇರೋಂಥ ಕೆಲಸಗಳು ಸಕ್ಸಸ್ಸು. ಇವಾಗ ನಾವು ವ್ಯಾಪಾರ business ಅಂತ ಏನಲ್ಲ, ನೀವು ನಾವು ಯಾವುದೋ ಒಂದು ಕಾರ್ಯಕಲಾಪಕ್ಕೆ ಹೋಗ್ತೀವಿ, ಸಕ್ಸಸ್ಸು ಜಯ ಆಗ್ತಾ ಇರ್ತದೆ.
ಹ್ಞೂ
ಇವಾಗ ಇವ್ರು ಯಾವುದೋ ಯಾವುದಕ್ಕೋ ಒಂದು ಕೈ ಹಾಕ್ತಾರೆ, ಸಕ್ಸಸ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ವ್ಯಾಪಾರ ಮಾಡ್ತಾರೆ, ಕೆಲವರು ಬೇರೆ ಬೇರೆ ಬಿಸ್ನೆಸ್ಗಳು ಮಾಡ್ತಾ ಇರ್ತಾರೆ.
ಹ್ಞೂ ಹೌದು.
ಈ ಥರ ಮಾಡಿದಾಗ ಅದ್ರ ಎಲ್ಲ ಕಡೆದು, ಈಗ ಆ ಕಡೆ ಈ ಕಡೆದು ಎಲ್ಲ ಕಡೆದು ಎಳ್ಕೊಂಬಂದು ಆ ಅಮೌಂಟ್ ಅಲ್ಲಿ ಕೊಡ್ತಾ ಇರ್ತದೆ, ಅದು ಆಕರ್ಷಣೆ ಕೊಡ್ತದೆ.
ಹ್ಞೂ ಸೊ ಅದು ಎಲ್ಲ ಕಡೆಯಿಂದ ಆಕರ್ಷಣೆ ಮಾಡ್ಕೊಳ್ತದೆ.
ಈ ಥರ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು, ಒಂದು ಪಾಸಿಟಿವ್ ಇರ್ತದೆ.
ಸೊ ಯಾವುದೇ business ಇದ್ದವರು ಸೊ ಇದನ್ನು ಮಾಡ್ಕೋಬೇಕಾಗುತ್ತೆ.
ಯಾವುದೇ business ಆಗಲಿ ಮಾಡಬೋದು, ಹೌದು ಮಾಡ್ಬೋದು, ತುಂಬ ಒಳ್ಳೆಯದು.
ಸೊ
ಆಮೇಲೆ ಏನಾಗ್ತದೆ ಅಂದರೆ ಶುಕ್ರವಾರ ಶುಕ್ರವಾರ ಅಂಗಡಿಗೆ ಕೆಲವರು ಅಂಗಡಿಗಾಗಲಿ ಮನೆಗಾಗಲಿ ಇದೇನು ಮಾಡ್ಬೇಕಂತಂದರೆ ದೃಷ್ಟಿ ತೆಗಿಬೇಕು.
ಹ್ಞೂ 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 ಹ್ಞೂ
ಮನೆಗಾಗ್ಬೋದು, ಅಂಗಡಿಗೆ, ಇದೆರಡು ಸೇರಿನೇ ತಿಳ್ಕೊಬೇಕು ನಮ್ಮ ವೀಕ್ಷಕರು.
ಓಕೆ.
ಆಮೇಲೆ ಹೆಂಗೆ ಅಂತಂದರೆ ಕೆಲವು ಒಂದು ತೆಂಗಿನಕಾಯಿ ಎತ್ಕೊಂಬೋದು, ಇಲ್ಲ ಒಂದು ನಿಂಬೆಹಣ್ಣು ಎತ್ಕೊಂಬೋದು.
ಹ್ಞೂ ಹ್ಞೂ
ಅದನ್ನು ಎತ್ಕೊಂಡು ತೆಂಗಿನಕಾಯಿ ಆದರೆ ನೀಟಾಗಿ ಎಲ್ಲ ಒಂಥರ ಇದು ಎಲ್ಲ ಜುಟ್ಟು ಸಮೇತ ತೆಗೆದು ಬಿಡಬೇಕು, ಬೋರ್ಡ್ ಬೋರ್ಡ್ ಮಾಡ್ಬೇಕು.
ಬೋಲ್ಡ್ ಮಾಡಿಬಿಡೋದು, ಜುಟ್ಟಿಲ್ಲ.
ಯಾಕಂದರೆ ಅದು ದಿಗಂಬರೇಶ್ವರ ಕಾಲಭೈರವ ಅಂತ ಹೇಳ್ತೀವಿ. ಎಲ್ಲ ಬೋರ್ಡ್ ಮಾಡಿಬಿಟ್ರೆ ದಿಗಂಬರೇಶ್ವರ ಅಂತ.
ಹ್ಞೂ
ಅದನ್ನೇನು ಮಾಡ್ಬೇಕು, ಕುಂಕುಮ ಮೆತ್ತಬೇಕು. ಅದಕ್ಕೆ ಕುಂಕುಮ ಮೆತ್ತಿ ಒಂದು ಕರ್ಪೂರ ಹಚ್ಕೊಂಡು ನೀಟಾಗಿ ಮೂಲೆ ಮೂಲೆ ಎಲ್ಲ ದೃಷ್ಟಿ ತೆಗೆದು ಆ ಒಂದು ಆಚೆಗಡೆ ಇಡ್ಗಾಯಿ ಥರ ಹೊಡೆದ್ಬಿಟ್ಟು ಈ ಥರ ದೃಷ್ಟಿ ತೆಗಿಬೇಕು.
ಹ್ಞೂ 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 ಶುಕ್ರವಾರ ಹ್ಞೂ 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 ಹ್ಞೂ
ಶುಕ್ರವಾರ ಶುಕ್ರವಾರ ಮನೆಗೆ ಆಗಲಿ ಅಂಗಡಿಗಾಗಲಿ ದೃಷ್ಟಿ ತೆಗೆದು ಆಮೇಲೆ ದೇವ್ರಿಗೊಂದು ಪೂಜೆ ಮಾಡಿ ಒಂದು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ.
ಹ್ಞೂ
ಯಾಕೆ ಅಂತಂದರೆ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಯಾವುದೇ ನಮ್ಮ ದೇಹಕ್ಕಾಗಲಿ ಮನಸ್ಸಕ್ಕಾಗಲಿ ಒಂದು ಪಾಸಿಟಿವ್ ಬೇಕೇ ಬೇಕು.
ಹ್ಞೂ
ನಮಗೊಂದು ಪಾಸಿಟಿವ್ ಬೇಕು ಅಂತಂದಾಗ ಒಂದು ಅರ್ಧ ಅರ್ಧ ಗಂಟೆ ಧ್ಯಾನ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮಾಡ್ತಾ ಇದ್ದಾಗ ಏನಾಗ್ತದೆ, ಇವ್ರದ್ದು ಮೈಂಡ್ಗಳು ಮತ್ತು ಅದು ಇದು ಏನೇನು ಇರ್ತೈತಲ್ಲ ಟೆನ್ಷನ್ಗಳೆಲ್ಲ ಕಮ್ಮಿ ಆಗಿ ಒಂದು ದೈವ ಶಕ್ತಿ ಅನ್ನೋದು ಒಂದು ಆತ್ಮಕ್ಕೆ ಕೂತ್ಕೊಂಡಾಗ ಇವ್ರಿಗೆಲ್ಲ ಇದು ಒಂದು ಸಪೋರ್ಟ್ ಕೊಡ್ತದೆ, ದೈವ ಶಕ್ತಿನೂ ಕೊಡ್ತದೆ.
ಹ್ಞೂ ಟೆನ್ಷನ್ಗಳೆಲ್ಲ ಫ್ರೀ ಆಗ್ತವೆ. ಹ್ಞೂ ಸಪೋರ್ಟ್.
ಮನೆ ಒಳಗಡೆ ದೃಷ್ಟಿನೂ ತೆಗೆದಿರ್ತಾರೆ. ಮನೆ ಅಂದರೆ ಅಂಗಡಿ ಎಲ್ಗೂ ಎರಡು ಸೇರಿನೇ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಇವು ಮಾಡ್ತಾ ಇದ್ದಾಗ ಆಟೋಮೆಟಿಕ್ಕಾಗಿ ಜನ ಏನು ಮಾಡ್ತಾರೆ, ಇವಾಗ ಬೀದಿ ಕೆಲವ್ರು ನೋಡ್ರಿ ಒಂದೊಂದು ಅಂಗಡಿಗೆ ನೋಡ್ತಾರೆ ಮತ್ತೆ ಬರಲ್ಲ. ಇವ್ರು ನೋಡ್ತಾರೆ, ಇವ್ರಿಗೇನೋ ಒಂದು ಒಳ್ಳೇದು ಮಾಡೋಣ ಅಂತಾರೆ, ಕೊಡ್ತೀನಿ ಇಲ್ಲ ದುಡ್ಡು ಕಾಸು ಕೊಡ್ತೀನಿ ಅಂತಾರೆ.
ಹ್ಞೂ ಹ್ಞೂ
ಇವ್ರಿಗೆ ನೋಡ್ತಾ ಇದ್ದಂಗೆ ಅವ್ರು ಕೊಡಬೇಕು ಅನ್ನೋ ಮನಸ್ಸೇ ಬರಲ್ಲ. ಈ ಥರ ದೃಷ್ಟಿ ಇವೆಲ್ಲ ತೆಗೆದು ಈ ಥರ ಒಂದು ಪೂಜೆ ಮಾಡಿದಾಗ ಅದೇನಾಗ್ತದೆ, ಅವ್ರ ಮೈಂಡಿಗೆ ಹೋಗಿ ಎಳಿಬೇಕು ಕೊಡೋಣ ಅನ್ನೋದು ಒಂದು ಆಕರ್ಷಣೆ ಕೊಡ್ತಾ ಇರ್ತದೆ, ಸಪೋರ್ಟ್ ಮಾಡುತ್ತೆ.
ಹ್ಞೂ ಸಪೋರ್ಟ್ ಆಗುತ್ತೆ,
ಈ ಥರ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದಿದು.
ಸೊ ಇದು ಪ್ರೊಸೆಸ್ ಜಾಸ್ತಿ ಇದೆ, ಸ್ವಲ್ಪ ಟಫು, ಬಟ್ ಕಷ್ಟಪಟ್ಟು ಮಾಡ್ಕೊಂಡ್ರೆ ಅನುಕೂಲ.
ಎಲ್ಲನೂ ಕಷ್ಟ ಇಲ್ದಿದ್ದು ಯಾವುದು ಸುಖವಾಗಿ ಬರೋಂಥದ್ದು ಯಾವುದೂ ಇಲ್ಲ ಇಲ್ಲಿ.
ಹ್ಞೂ
ಕಷ್ಟಪಟ್ಟರೆ ಸುಖ ಸಿಗ್ತೈತಿ.
ಹೌದು, ಬಟ್ ಇದು ಗೊತ್ತಿರೋರು ಈ ಒಂದು ಅನುಭವ ಇದ್ದರೆ ಈ ಮೂಲಿಕೆಗಳ ಬಗ್ಗೆ ಮಾಡ್ಕೋತಾರೆ.
ಹೌದು, ಆಲ್ಮೋಸ್ಟ್ ಎಲ್ಲ ಗೊತ್ತೈತೆ ಸರ್ ಈಗ, ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತೈತೆ.
ಹೌದಾ? ಸೊ ಇದು ಮಾಡ್ಕೊಳಕ್ಕಾಗಲ್ಲ ನಮ್ಮ ಕೈಲಿ, ನೀವೇನಾನ ಮಾಡಿಕೊಡಿ ಅಂದರೆ ನಿಮ್ಮ ಕಡೆಯಿಂದ.
ಅದು ನಾವು ಬೇರೆ ರೀತಿಯೇ ಮಾಡಿಕೊಡ್ತೀವಿ, ಅದು ಬೇರೆ ಬೇರೆನೇ ಇರ್ತದೆ.
ಸೊ ಇದು ಬಿಟ್ಟು ಬೇರೆ ಮಾಡಿಕೊಡ್ತೀವಿ. ಸೊ ಅದು ಕೂಡ ಇದೇ ಇದೇ ಥರದ್ದೇ ಕೆಲಸ ಮಾಡುತ್ತೆ.
ಅಲ್ಲ, ಅದ್ರ ಬೇರೆ ಬೇರೆ ಗಿಡಮೂಲಿಕೆಗಳು ಹಾಕಿ ಮತ್ತು ಮಂತ್ರಗಳೆಲ್ಲ ಹಾಕಿ ಅದಕ್ಕೆ ಚಕ್ರಗಳು ಎಲ್ಲ ತಾಯಿತಿ ಕೊಡೋದು, ಬೇರೆ ಏನೇನೋ ಎಲ್ಲ ಆಪ್ಷನ್ ಇರ್ತದೆ, ಆ ರೀತಿ ಮಾಡೋಣ.
ಹ್ಞೂ ಹ್ಞೂ ಸೊ ಅದು ನೋಡಿಕೊಂಡು ನೀವು ಮಾಡಿಕೊಡ್ತೀರ.
ಹೌದು ಹೌದು ಹೌದು
ಸೂಪರ್. ಸೊ ವೀಕ್ಷಕರೇ, ಈಗ ವ್ಯಾಪಾರ ಮಾಡೋರು, ಬಿಸ್ನೆಸ್ಗಳು ಮಾಡೋರು, ಸೊ ಎಲ್ಲ ಕಡೆ ನಾವು ಚೆನ್ನಾಗೇ ಇದ್ದರೂ ಕೂಡ ನಮ್ಗೆ ಯಾಕೋ business ಡೆವಲಪ್ ಆಗ್ತಾ ಇಲ್ಲ, ಇಲ್ಲ ತುಂಬ ನಷ್ಟ ಆಗ್ತಾಯಿದೆ, ಇಲ್ಲ ಏನೋ ಸಾಲ ಆಗ್ತಾಯಿದೆ, ಇಲ್ಲ ಇನ್ನೇನೋ ಒಂದು ಪ್ರಾಡಕ್ಟ್ಗಳ ಎಲ್ಲಾದರೂ ರೆಡಿ ಮಾಡಿ ಇಟ್ಕೊಂಡು ಅವು ಸೇಲ್ ಆಗ್ತಾಯಿಲ್ಲ, ಈ ಥರ ಸಮಸ್ಯೆಗಳು ಸಾವಿರ ಇರ್ತವೆ ಬಿಸ್ನೆಸ್ಸಲ್ಲಿ. ಆ ಥರ ಸಮಸ್ಯೆಗಳು ಒಂದಕ್ಕೊಂದು ಒಂದಕ್ಕೊಂದು ಸೇರ್ತಾ ಇದ್ದರೆ ಯಾಕೋ ಇದು ನಮಗೆ ಬೆಳವಣಿಗೆನೇ ಕಾಣಿಸ್ತಾ ಇಲ್ಲ ಅಂದಾಗ ಆ ಒಂದು ವ್ಯಕ್ತಿಗಳು ಈ ಥರದ್ದೊಂದು ಟಿಪ್ಸ್ನ ಯೂಸ್ ಮಾಡಿಕೊಂಡು ಇದನ್ನು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿನ ಸಮಸ್ಯೆಗಳು ಕ್ಲಿಯರ್ ಆಗಿ ಯಾವುದೇ business ಆದರೂ ಅದು ಡೆವಲಪ್ಮೆಂಟ್ ಆಗುತ್ತೆ.
ಹೌದು
ಅದಾಗಲ್ಲ ನನ್ನ ಕೈಲಿ ಮಾಡ್ಕೊಳಕ್ಕೆ ಅನ್ನೋರಿಗೆ raghavendra ಅವರು ಅವ್ರ ಕಡೆಯಿಂದ ಬೇರೆ ಒಂದು ಅವ್ರದ್ದೇ ಒಂದು ಬೇರೆ ವಿಧಾನದಲ್ಲಿ ಸೊ business ಡೆವಲಪ್ ಆಗೋದಕ್ಕೋಸ್ಕರ ಒಂದು ಮಾಡಿಕೊಡ್ತಾರೆ.
ಹ್ಞೂ
ಸೊ ಅದೇನು ಅಂತ ಅವ್ರನ್ನೇ ಮಾತಾಡಿಸ್ಕೊಳ್ಳಿ. ಸೊ ಇದಿಷ್ಟು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ loss ಆಗಿರೋರಿಗೆ ಒಂದು ಟಿಪ್ಸು, ಅದಕ್ಕೆ ಬೇಕಾಗಿರೋ ಒಂದಷ್ಟು ಮೂಲಿಕೆಗಳ ಬಗ್ಗೆ ಹೇಳಿದ್ದಾರೆ.
ಹೌದು.
ನೆಕ್ಸ್ಟ್ ಇನ್ನೂ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ಹ್ಞೂ, ನಮಸ್ಕಾರ.
ನಮಸ್ಕಾರ.